ತಿಳಿತಪ್ಪ? ಕಾಂಗ್ರೆಸ್ ಮಾಡ್ತೀವಿ ಬಿಲ್ಲು ಅಂತ ಹೇಳಿದ್ರೆ ನೀನು ಸಪೋರ್ಟ್ ಮಾಡ್ಬೇಕು, ವಿರೋಧ ಮಾಡಬಾರದು. ತಿಳಿತೆ? ಇನ್ನು ಮುಂದೆ ನೀನು ಅಷ್ಟೇ ಮಲ್ಲಿಕಾರ್ಜುನ, ನೀನು ಅಷ್ಟೇ ಅಪ್ಪ. ಅವನ ಬಗ್ಗೆ ನಮ್ಮ ಮಲ್ಲಿಕ ಮಲ್ಲಿಕಾರ್ಜುನ ಸ ಇದಾರಲ್ಲ ಸಂಸದರು, ಅವರಿವರು ಹಾವು ಮುಂಗ್ಸಿ ಇದ್ದಂಗೆ. ಹಾವು ಮುಂಗ್ಸಿ, ನೀವು ಹಾವು ಮುಂಗ್ಸಿ ಆಗೋದು ಬೇಡ. ಎಲ್ಲ ನೀವು ಸಂಬ ಸಂಬಂಧಿಕರು ಏನಾದರೂ ಮಾಡಿ ನಾವು ಪ್ರಪೋಸ್ ಮಾಡ್ತೀವಿ ಯಾರನ್ನಾರೇ ಮದುವೆ, ನೀವು ಮದುವೆ ಯಾರಾರ ಮಕ್ಕಳಿಗೆ ಮಾಡ್ತೀವಿ. ಸಂಬಂಧಿಕರಾಗಿ ಒಳ್ಳೆ ಸ- ಸಂಬಂಧವನ್ನು ಉಳಿಸ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ನಮಸ್ಕಾರ ಮಾಡು. ಬಹಳ ಸಂತೋಷ. ಬಾಯಲ್ಲಿ ಮಾಡಿ ನೀನು ಬಾ ಬಾ ಬಾ, ನಮಸ್ಕಾರ ಮಾಡ್ಬೇಕು. ಬಾಳಪ್ಪ ಇಲ್ಲಿ, ಬಾಯಲ್ಲಿ ಬಾಯಲ್ಲಿ ಬಾ ಮಾಡು. ಬಾರಪ್ಪ. ಮಾಜಿ ಸಂಸದ, ಮಾಜಿ ಸಂಸದ, ಬಾ ಇಲ್ಲಿ ಬಾ ಬಾ. ನಮಸ್ಕಾರ ಮಾಡು, ನಮಸ್ಕಾರ ಮಾಡು. ಹ್ಮ್ ಮಾಡು ಮಾಡು. ಭದ್ರಾವತಿ ತರಳಬಾಳು ಹುಣ್ಣಿಮೆ ನಿಜವಾಗಿಯೂ ಯಶಸ್ವಿ ಆಯಿತು ಅಂತ ನಾವು ಘೋಷಣೆ ಮಾಡ್ತೇವೆ.